10 ರೂಪಾಯಿ
ತಕ್ಷಣ.
ಇಂಥ ತಿಂಡಿ ಸ್ವಾಮಿಗೆ 10 ರೂಪಾಯಿ ಸ್ವಾಮಿ ಅಂದ್ರೆ ಕಿಮ್ಮತ್ತಿಲ್ಲ. ಇರ್ಲಿ ಬಿಡು, ಎರಡು ಇಮಲ್ರೆ ಬರ್ತಾವು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಹಾ, ಆಕಿನ ಕೊಟ್ಟಾಳ. ಇರ್ಲಿ ಇಲ್ಲಿ ಕಾಲ್ತಾ ಕಾಲ್ತಾ ನನ್ನ ಹುಚ್ಚು ಮಾಡಿಯ, ನೀ ಹುಚ್ಚಿದೀಯ. ಬಲಗೈ ನಡಂಗಿಲ್ಲ, ನೀರುಂಡು ಕೈ ಬೇಕು ನಮಗ.
ಅಂದ್ರೆ ಎಡಗೈರಿ.
ಏ ತಿಂಡಿ ಸ್ವಾಮಿನ ಈ ಕೈ ನಡಂಗಿಲ್ಲ.
ಅಪ್ಪರ, ನಮ್ ಕಡೆ ಬಲಗೈನೇ ನೋಡಿ ಹೇಳ್ತಾರ್ರಿ ಭವಿಷ್ಯನ.
ಹಾ
ನೀವೇನ್ರಿ ಎಡಗೈ ನೋಡಿ ಹೇಳ್ತೀರ ಅಂತ ಹೇಳ್ತಿರಲ್ಲ.
ಹಾ, ನಿಮ್ಮ ಕಡೆ ನೋಡೋರೆಲ್ಲ ಹುಚ್ಚುಳ ಮಕ್ಕಳು, ನಮ್ಮ ಕಡೆ ಶಾಣೆ ಸುಳ ಮಕ್ಕಳು. ತಾತ ಈ ಕೈತಾ ಯವು
ವ್ಯಾಪಾರ ತಿಕ್ಕಾಕತ್ತಲ್ರಿ ಕೈ.
ಅವು ತಿಕ್ಕಿದ್ರನ ಹೇಳ್ತಾವು.
ಏನ್ರಿ?
ಗೆರಿ ಗೆರಿ ಅವು ಹೆಣ್ಮಕ್ಳು ಪಾತ್ರೆ ತಿಕ್ಕಿ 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 ಮಕ್ಕೊಂಡಿರ್ತಾವು. ಗೆರಿ ಗೆರಿ ಇಲ್ಲಿ ತಿಕ್ಕಿಲಿ ಹಿದಕ್ತೀನಿ, ಎಬಿಸಿ ನೋಡಿ ಹೇಳ್ತೀನಿ. ಗೆರಿ ಗೆರಿ
ತಿಕ್ಕ್ರಿ. ಏನ್ರಿ ನೀವು ಬಾಗ್ಲಾಗ ತಗೊಂಡು ಇಟ್ಕೊತೀರ?
ಅರ್ಥಿಂಗ್ ಬೇಕಿಲ್ಲ ನಮಗ. ಟೂ ಪೇಸ್ ಐತೆ, ತ್ರೀ ಪೇಸ್ ಐತೆ ಅಂತ ಚೆಕ್ ಮಾಡ್ಬೇಕಾದ್ರೆ ಅರ್ಥಿಂಗ್ ತಗೋಬೇಕು ಮೊದಲ. ಅಂದ್ರೆ ಎಲ್ಲ ದಕ್ಷಿಣ ಗೊತ್ತಾಕವು. ಬಾಯ್ಲಿ ಅವಿ ನಿನ್ನ ಕರೆ ಕರೆ ಕಿವಿ ನೋಡಿ ಹೇಳ್ಬೇಕಂದ್ರ ಆ ಟೂಶಿಗೆ ಬಳತಾರ.
ಕಿವಿ
ಕೈ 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 ಹಾ, ಕೈ ನೋಡಿ ಹೇಳ್ಬೇಕಂದ್ರ
ಹಂಗಾರ ಹೇಳ್ರಿ ಅಪ್ಪರ. ಅಪ್ಪರ, ನಾನು ಪುಗ್ಸಟ್ ಕೇಳಿಸ್ಕೊಂತ ಇಲ್ಲ, ರೊಕ್ಕ ಕೊಟ್ಟಿದ್ದೀನಿ ನಾನು.
ಹಾ
ಭವಿಷ್ಯ ಮಾತ್ರ ಇದ್ದಿದ್ದಂಗೆ ಹೇಳ್ಬೇಕು.
ಹಾ ಇದ್ದಿದ್ದಂಗೆ ಹೇಳ್ತೇವಂತ ಇಲ್ಲಿ ಕರ್ಸ್ಯಾರ ನಮ್ಮನ್ನ. ಅವೇ ಕರೆ ಕರೆ ನೀನು ಕೈ ನೋಡಿ ಹೇಳ್ಬೇಕಂದ್ರೆ ನಿನಗಿಬ್ರು ಹುಡುಗರು ಗಂಟೆ ಬಿದ್ದಾರ ಹೌದಲ್ಲ?
ಹೌದ್ರಿ ಅಪ್ಪರ, ಎಷ್ಟು ಕರೆಕ್ಟ್ ಆಗಿ ಹೇಳಕತ್ರಲ್ರಿ.
ಕರೆ ಹೇಳ್ತೇವಂತ ಇಲ್ಲಿ ಕರ್ಸ್ಯಾರ.
ಇಬ್ಬರು ಹುಡುಗರು ಗಂಟು ಬಿದ್ದಾರ್ರಿ.
ಒಬ್ಬನ ಹೆಸರು ಸಿದ್ಯಾ, ಒಬ್ಬನ ಹೆಸರು ಶಿವ್ಯಾ.
ಕರೆಕ್ಟ್ ರೀ, ಅವ್ರೇ ರೀ.
ಸಿದ್ಯಾನ ಮದುವೆ ಆಗ್ಬೇಡ,
ಯಾಕ್ರಿ?
ಊರಾಗ ಸಿಕ್ಕಾಪಟ್ಟಿ ಸಾಲ ಮಾಡ್ಯಾನ. ಅವನ ಮದುವೆ ಆದಂದ್ರ ನೀ ಮದುವೆ ಆದ ಮರು ದಿವಸ ರಾಂಡಿ ಮುಂಡೆ ಆಗೋಕಿ ಅವ್ನು ಕೋಳಿ ಕಾಲ ಸಿಕ್ಕ ಹೊಯ್ಕೋ ತೊಕ್ಕಾನ.
ಮದ್ವೆ ಆಗಿದ್ ಮರ್ ದಿವ್ಸನೇ ರಂಡಿ ಮುಂಡಿನಾಗ ನಾವು
ಕೋಳಿ ಕಾಲ ಸಿಕ್ಕ ಹೊಯ್ಕೋ ತೊಕ್ಕಾನ ಅವ.
ಬರೀ ಕೋಳಿ ಕಾಲಾಗ ಸಾವಿರ.
ಅವಿ ನಾವ ಯಾವ ಟೈಮ್ದಾಗ ಎದ್ರ ಬಿದ್ದು ಸಾಯ್ತೀವಿ ನಮಗ ಗೊತ್ತಿಲ್ಲ. ಇನ್ನು ಮತ್ತೆ ಈಚೆ ಕಡೆದಲ್ಲ ಶಿವಾನಂದ.
ಹ.
ಅಪ್ಪರ.
ಅವನು ಮದುವೆ ಆದಂದ್ರೆ ನೀನು ರೊಟ್ಟಿ ಜಾರಿ ತುಪ್ಪದಾಗ ಪಡ್ಯಾ.
ನಮ್ಮದೇನು ಗಟರದಾಗ ಬೀಳ್ತೈತೇನ? ನಮ್ಮದು ತುಪ್ಪದಾಗ ಬೀಳ್ತೈತ ಬೋಸಡಿಕೆ. ಅವಿ, ಏ, ನಮ್ಮ ಹುಡುಗಿ ಇಲ್ಲೇ ನಿಂತಾಳ. ಹಾ, ನಿನ್ನ ಎಲ್ಲ ಜಾತ್ರೆ ಹುಡುಕಾಡಿ ಬಂದೆ.
ಎಲ್ಲೆಲ್ಲಿ ಹುಡ್ಕಾಡಿ ಬಂದ್ರಿ?
ಎಲ್ಲಿ ಹೋಗಿದ್ದಿ?
ಎಲ್ಲಿ ಹೋಗಿದ್ದೆ? ಇಲ್ಲೇ ನಿಂತಿದ್ದೆ.
ಇಲ್ಲೇನ್ ಮಾಡಕತ್ತಿ? ಯಾರಿವ?
ನೀನ್ ಅವ ಇವ ಏಕವಚನದಲ್ಲಿ ಮಾತನಾಡಕ್ ಹೋಗ್ಬೇಡ.
ಮತ್ತೆ ಹೆಂಗ್ ಕರಿಬೇಕು?
ಅವ್ರು ಯಾರು?
ಯಾರ?
ದೊಡ್ಡ ಗುರುಗಳು. ಮರ್ಯಾದೆ ಕೊಟ್ಟು ಮಾತಾಡು.
ದಡ್ಡ ಗುರುಗಳ?
ಹಾ, ಇಲ್ಲ ದೊಡ್ಡ ಸ್ವಾಮಿಗಳು. ಯಾವಲೇ ಏ ದೊಡ್ಡ ತಿಂಡಿ ಸ್ವಾಮಿ ಬಂದಿನ ಅಂತ ಹೇಳಿ ಹೇಳು.
ದೊಡ್ಡ ದೊಡ್ಡ ಸ್ವಾಮಿಗಳವರು.
ದೊಡ್ಡ ಸ್ವಾಮಿಗಳ?
ಹಾ.
ಅಪ್ಪಾರ, ಒಂದೀಟ ಆಶೀರ್ವಾದ ಮಾಡ್ರಲ್ಲ.
ಯಾವಲೇ ಪಿಂಡ್ರಿಕೆ, ಅವನವನು ನಮ್ಮದು ನಾವ ಮುಟ್ಕೊಂಡ್ರೆ 11 ಸಲ ಜಳಕ ಮಾಡ್ತೀವಿ, ಮುಟ್ಟಕ್ ಬಂದ ನೀವು.
ಅಂದ್ರೆ ಗಂಡಸುದ್ರ ಮುಟ್ರಿ ಏನಾಕತ್ತಿ ನಿಮಗ?
ಮೈ ತುಂಬ ಗುಳ್ಳಿ ಹೇಳ್ತಾವು.
ಮತ್ತೆ ಹೆಣ್ಮಕ್ಳದ್ ಮುಟ್ರಿ ಇವ್ನು ಅವನ
ಆಯುಸ್ ಮುಟ್ದಂಗಾಗತ್ತೋ.
ಏನು ಅಡ್ಬಿಟ್ಟದನ್ರಿ ಸ್ವಾಮಿ ಇವ?
ಐಸ್ನಾಗ ಕುಂತಂಗ ಆಗತ್ತೆ ಹೆಣ್ಮಕ್ಳು ಮುಟ್ಟಿದ್ರ.
ಹೌದಾ? ಅಜ್ಜಾರ, ಅಜ್ಜ.
ಅವರು ಭವಿಷ್ಯ ಹೇಳ್ತಾರ, ಭವಿಷ್ಯ.
ಹ್ಞೂ,
ಮುಂದಿಂದು ಹಿಂದಿಂದು ಮ್ಯಾಲಿಂದು ಕೆಳಗಿಂದು ನಡಬರ್ಕಿಂದು ಹೇಳ್ತಾರ ಭವಿಷ್ಯ.
ಹೌದಾ? ಮ್ಯಾಗಿಂದ ಕೇಳಿವು, ಕೆಳಗಿಂದ ಕೇಳಿವು, ಹಿಂದಾಗೋದು ಕೇಳಿವು, ಮುಂದಾಗೋದು ಕೇಳಿವು, ಇದ್ಯಾವ್ದು ನಡಬರ್ಕಿಂದ?
ಹ್ಞೂ, ಗೊತ್ತಾಗ್ಲಿಲ್ಲ? ಅಂಗಲ್ದಾಗಿನ ಗೆರಿ ನೋಡಿ ಹೇಳ್ತೀವಿ.
ಅಂಗದಾಗಿನ ಗೆರಿಯ. ಅಜ್ಜಾರ, ಒಂದೀಟ ಅಜ್ಜ, ಒಂದೀಟ್
ಏನು ನಿಂದು ಆಗಂಗಿಲ್ಲ, ನಾವು ಗಂಡಸುರ್ದು ಹೇಳಂಗಿಲ್ಲ.
ಯಾಕೆ ಗಂಡಸುರ್ದು ಏನಾಕತ್ತೆ?
ಕರಿಜಲ್ಲಿ ಕೊಡ್ಡ ಮುಡ್ದಂಗಾಗುತ್ತೆ.
ಅಂದ್ರೆ ಹೆಣ್ಮಕ್ಳದ ಅಟ್ಟ ಹೇಳೋ ಅಂದಂಗಾತ್ ನೀ.
ಹೌದು, ದಕ್ಷಿಣ ಕೊಡ್ಬೇಕಾಗತ್ತ ನೋಡು.
ಲಕ್ಷ ಒಟ್ಟು
ಹಾ ನೋಡ್, ಒಂದು 10,000 ಕೊಟ್ಟಾಳ, ನೀವೊಂದು 5-6 ಸಾವಿರ ಇದ್ರೆ ಕೊಡು
ಸಾಕನಿಟ್ಟ.
ಹಾ, ಜೋಳಿಗೆ ಚಾಚ್ರಿ
ಸಾಕು. ಹ್ಞೂ, ಒಂದು 7-8 ಸಾವಿರ ಕೊಡು.
ಕೊಡ್ತಾರ.
ಅವಿ, ಎಷ್ಟು ಕೊಟ್ಟಿದಿ?
ನಾನ್ 10 ರೂಪಾಯಿ ಕೊಟ್ಟಿನ, 10 ರೂಪಾಯಿ.
10 ರೂಪಾಯಿ ಕೊಟ್ಟಿ? ಅಯ್ಯಪ್ಪ, ಸ್ವಾಮಿಗಳಂದ್ರ ಒಂದು ಕಿಮ್ಮತ್ ಇರ್ತತಿ. ಅವನೇನ ತಿಳ್ಕೊಂಡಿ? ಅವನೇನ ತಿಳ್ಕೊಂಡಿದಿ? ಪೈಕನಿ ನೀರ್ ಹಾಕ ಏ ಬಸ್ ಸ್ಟ್ಯಾಂಡ್ ಬಾಟ್ಲಿ ಹಾರ್ಸೋನ್ ಮಾಡಿಯ? ಏನ್ ಕೂದಲ ತುಂಬ ಮಾಡಿಯ? ಸುಮ್ ಕೊಡ್ರಿ, ಸುಮ್ ನಿಮ್ಗೆ ತಿಳಿಯಂಗಿಲ್ಲ.
ಯಪ್ಪ, ನೀನ್ ಹೊಗಳಾಕತ್ಯ, ಕ್ಯಾಕರ್ಸಿ ಮಾರಿ ಮಾರಿ ಹೊಗಳಾಕತ್ಯ.
ಏ ನಿಮ್ಮನ್ನ ಹೊಗಳಬೇಕಾಕತ್ರಿ, ನಿಮ್ಮನ್ನ ಹೊಗಳಬೇಕಾಕತ್ ನಾವ.
ಆ ಈ ನಮೂನಿ ಅವು ಕಾಲಾಗ ಯಾವ್ದೋ ನೋಡು, ಸೌಂಡ್ ಬರ್ತಾವಿಲ್ಲ ನೋಡು.
ಹಾ
ಆಕಿ ಕೈಯಾಗ ಒಂದು ಕೊಡು, ನಿನ್ನ ಕೈಯಾಗ ಒಂದು ಹಿಡ್ಕೋ, ಮಾರಿ ಮಾರಿ ಹೊಡ್ರಿ, ತಳ ಕುಂಡಿರ್ತೀನಿ. ಯಾವ ಯಾವಲೇ ತೊಡಸಲ್ಲ ಅವನವನ ಚೆನ್ನಾಗಿ ಕೊಡೋದಕ್ಕಿತ್ತಂದ್ರೆ ತಕ್ಷಣ ಕೊಡು.
ಕೊಡ್ತಾನ ಒಟ್ಟನ ಹೇಳ್ತಾರೆ ಕೇಳ್ರಿ.
ಹಾ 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 ಹಾ.
ಕಣ್ಣು ಮುಚ್ಚಿ ನೀವು. ನಾನು ಕೈ ಮುಚ್ಚಿ ಕೊಡ್ತೇನೆ, ನೀವು ಕಣ್ಣು ಮುಚ್ಚಿ ತಗೋರಿ.
ನಾವು ಭಕ್ತರು ಕೊಟ್ಟಿದ್ದು ಯಾವತ್ತು ಕಣ್ಣು ಮುಚ್ಚಿ ತಗೋತೇವ್ ತಾನೇ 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 ತಾನೇ.
ಕೊಡ್ಲೆ ಕೊಡ್ತ್ಲೆ
ಸುರಿಲೇ ಸುರಿಲೇ.
ಯಪ್ಪ, ಇದನ್ನೇನು ಸತ್ತಾಗ ಹಣಿಗೆ ಮಾಡ್ಕೊಳಕ್ ಕೊಟ್ಟೇನು?
ಆಕೆ ಎಟ್ಟು ಕೊಟ್ಟ,
10
ನಾ ಎಟ್ಟು ಕೊಟ್ಟನು?
1
ಎರಡು ಕೂಡಿ ಎಟ್ಟದು ಬಡ್ಡಿ ಬೆಳ್ತಾನ.
11
ಹನ್ನೊಂದ್ ಸುದ್ದ ಐತಿಲ್ಲ, ಸುದ್ದ ಐತಿಲ್ಲ ಹನ್ನೊಂದು.
ಹೇಳವಿ ಹೇಳವಿ ನೀ ಹೇಳವಿ ಹೇಳಿ.
ಅಂದ್ರೆಪ್ಪ ನೀನು ಮಂದಿ ಹಾಸಿಗೆಗ ಕಾಲ್ ಚಾಚು ಮಗ ಅನ್ನಂಗ.
ಹಂಗ ಅಂತಾರೆ, ನಮಗೂ ಹಂಗ ಅಂತಾರೆ.
ನಾವು ನಮ್ಮ ಟೈಮ್ ಸುಮಾರು ಬಾ.
ಯಪ್ಪ ಹೇಳ.
ಇಲ್ಲಿ ಇಲ್ಲಿ ತಾತ ಕೈ ತಾ. ಎಲ್ಲೇ ಕೈಯನ್ಗಿರಿ ಇಲ್ಲ ಸತ್ಯನಾಶ ಆಗ್ಯಾವಲ್ಲ. ಅಂದ್ರೆ ಏನು ಒಂದ್ಸಲ ಹಿಡಿದಂದ್ರ ಒಟ್ಟ ಬಿಡಂಗ ಇಲ್ಲ ಏನು? ಅಂದ್ರ ಹೊಲ್ದಾಗ ದುಡಿತಿಲ್ಲ, ಸನಿಕಿ ಪನಿಕಿ ಹಿಡಿತಿ, ಅದಕ್ಕೆ ಅನ್ನಕತ್ತೀನಿ. ನೀ ಎದು ಹಿಡ್ಕೊಬೇಡಪ್ಪ, ಬಾ ಪತಿವೃತ್ತಿ ಮನುಷ್ಯ ನೀ. ಹಾ, ಮತ್ತೇನ್ಲೇ 15,000 ಕೊಟ್ಟು ಬಾರ್ಸ ನಮ್ ತಳ ಕುಂಡ್ರಿಸಿ ನಮ್ ಮ್ಯಾಗ ನಿಂದ್ರಿಸಿದಿ. ದೂರ ಹಿಡಿ ಕಣ್ಣನ್ ಕೈಯನ್ಗಿರಿ ಕಣ್ಣನ್ ಹಿಡ್ದಾವು. ಬುಡು ಬುಡು ಅಂತೈತಿ, ಬುಡು ಮೇಲೆ ಆಗತೈತಿ. ಈ ಜಾಗದಾಗ ಬಲವಿಲ್ಲ. ಅಲ್ಯಾಕ ಹೋದ್ಲೆ?
ಆ ಜಾಗದಾಗ ಬಲ ಇಲ್ಲ ಇಲ್ಲಿ ಬಾ.
ನೀ ಹೋಗಿ ಬೀಳಿಗೆ ಬಸ್ ಸ್ಟ್ಯಾಂಡ್ದಾಗ ಬಗ್ಗೆ ನಿಂತ್ರು ಬಲ ಸಿಗಂಗಿಲ್ಲ, ಸುಮ್ಮ.
ಅಂದ್ರೆ ನಿನಗ ಬೆನ್ನ ಹತ್ತೈತೆ ಅನ್ನಂಗತ್ ಬಲ.
ಮತ್ತೇನ್ಲೇ 1 ರೂಪಾಯಿ ಕೊಟ್ಟು ಎಲ್ಲ ಕಡೆ ಅಡ್ಡಾಡ್ತಾವ ನನ್ನ
ಮತ್ತ ಹೌದು.
ಮುದುಕಿಯ.
ಕರೆ ಕರೆ ನಿನ್ನ ಕೈ ನೋಡಿ ಹೇಳ್ಬೇಕಂದ್ರೆ ನೀ ಒಂದು ಹುಡುಗಿನ ಇಷ್ಟಪಟ್ಟೆ ಹೌದಲ್ಲ?
ಮುಡ್ತು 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 ಮುಡ್ತು.
ಏನ ಏನ್ ಮೂಡ್ತು, ಏನ್ ಮೂಡ್ತು?
ಯಪ್ಪ ಬ್ಯಾರೆ ಯಾರು ಅಲ್ರಿ, ಈಗಿನ ನಮ್ಮ ಹುಡುಗಿ.
ಹೊಟ್ಟೆ ಉರಸ್ಪ ಕೈ ತೆಗಿಲೆ.
ಕೈ ತೆಗಿ.
ನಮ್ಮದ ಹುಡುಗಿ.
ಕೈ ತೆಗಿಲಿ.
ನಮ್ಮದ ಹುಡುಗಿರಿ.
ಸ್ವಾಮಿ ಹಂಗೆಲ್ಲ ಕೈ ಹಾಕ್ಬಾರ, ಕೈ ತೆಗಿಲಿ.
ನಮ್ಮ ಹುಡುಗಿ.
ಕೈ ತೆಗಿಲಿ ಭೂಸುಡಿಕೆ.
ಅಪ್ಪರ ಬಾಯ್ ಭೂಸುಡಿಕೆ.